ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಇಪ್ಪತ್ತೈದು. ಅವನ ಬಿಸಿ ಅಪ್ಪುಗೆ, ಸಿಹಿ ಮುತ್ತಿನ ಪ್ರೇಮದ ಕಾಣಿಕೆ. ಅವನ ಹಿಡಿತ ಕ್ಷಣದಿಂದ ಕ್ಷಣಕ್ಕೆ ಬಿಗಿಯಾಗುತ್ತಾ ಹೋದರೆ ಅವಳಿಗೆ ಉಸಿರು ಉಸಿರು ಕಟ್ಟಿದಂತಾದರೂ ಹಿತವಾಗಿತ್ತು. ಚಿತ್ತ, ಈಗ ನನ್ನ ಒಲವುಂಡು. ನಿನ್ನ ಮುಖ ಇನ್ನೂ ಮುದ್ದಾಗಿ ಕಾಣಿಸ್ತಾ ಇದೆ ಗೊತ್ತಾ ಎಂದವನು ಅವಳ ಕೆನ್ನೆಯ ಮೇಲೆ ತನ್ನ ಮೀಸೆ ಮೂಡಿದ ಪ್ರೇಮದ ಗುರುತಿನ ಮೇಲೆ ತೋರು ಬೆರಳಿನಿಂದ ಸವರಿದ. ಚಿತ್ತ ಅವನನ್ನು ಪ್ರ್ಯಾಂಕ್ ಮಾಡಿದ್ದಳಲ್ಲ, ಅವನು ಆಯೋಮಯ ಸ್ಥಿತಿಯಲ್ಲಿದ್ದ. ಯಾಕೆ ಅಂತ ಗೊತ್ತಿಲ್ವಾ ಬುದ್ದು, ನಾನು ಸದ್ಯದಲ್ಲೇ ಶ್ರೀಮತಿ ಪ್ರತ್ಯಕ್ಷ ಆಗ್ತಿರೋದಕ್ಕೆ ಎಂದು ಕೈ ಬಿಡಿಸಿಕೊಂಡು ಕಾರಿನಿಂದ ಇಳಿಯ ಹೊರಟಾಗ ಅರೆಕ್ಷಣ ಅವನು ದಿಗ್ಭ್ರಾಂತನಾದ. ತನ್ನನ್ನು ಆವರಿಸಿದ ಮಂಜು ನಿಧಾನವಾಗಿ ಕರಗುತ್ತಿರುವಂತೆ ಭಾಸವಾಯಿತು ಪ್ರತ್ಯಕ್ಷಗೆ. What a pleasant surprise. ಅವನ ಮನ ಉದ್ಗರಿಸಿದರೂ ಬಾಯಿ ಅದನ್ನು ಮಾರ್ದನಿಸಲಿಲ್ಲ. ಅಬ್ಬಾ, ಆಗ ನೀನು ವಿಷಯ ತಿಳಿಸಿದಾಗಿಂದ ಈಗ ಇಷ್ಟು ಹೊತ್ತು ತನಕನೂ ನನ್ನ ಎದೆ ಎದೆಯೊಡೆದು ಹೋಗದ್ದು ಪುಣ್ಯ. ನಂಗೆ ಕಾಟ ಕೊಡ್ತೀಯಾ ಹುಡುಗಿ, ಮಾಡ್ತೀನಿ ನಿಂಗೆ ತನ್ನ ಮನದಲ್ಲೇ ಹೇಳಿಕೊಂಡವನು ತುಂಬು ಗಂಭೀರತೆಯನ್ನು ಮುಖದಲ್ಲಿ ತಂದುಕೊಂಡು, madam, but it is too late. Train ಹೋದ್ಮೇಲೆ ಟಿಕೆಟ್ ತೆಗೊಂಡಿರೋ ಕೇಸು ನಿಮ್ದು. ಯಾಕೆಂದ್ರೆ ನಿಮ್ಮ ಹಾಗೇನೆ ನಮ್ಮ ಮನೆಯಲ್ಲೂ ನಮ್ಮಮ್ಮ ಒಂದು ಹುಡುಗಿನ ಮದುವೆ ಆಗಬೇಕು ಅಂತ ನನ್ನ ತುಂಬ ಬಲವಂತ ಮಾಡ್ತಾ ಇದ್ರು. ಅವರಿಗೆ ಯಾಕೆ ಬೇಜಾರು ಮಾಡೋದು ಅಂತ ಮನಸ್ಸಾಗದೆ ನಾನು ಕೂಡ ಎಸ್ ಅಂತ ಹೇಳಾಯಿತು. ನೀವು ಮದುವೆ ಬಗ್ಗೆ ಮನಸ್ಸೇ ಮಾಡಿಲ್ಲ ಅಂತ ಅವತ್ತು ನನ್ನ ಹತ್ರ ಹೇಳಿದ್ರಲ್ಲ. ಹಾಗನ್ನುವಾಗ ಅವನ ಕಣ್ಣುಗಳಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ನನ್ನ ಪ್ರ್ಯಾಂಕ್ ಮಾಡ್ತೀಯಾ, ನಿನ್ನ ಸುಮ್ಮನೆ ಬಿಡಲ್ಲ. ನೀನು ಒಂದು ವಾರ ಪರಿತಪಿಸು, ಆಮೇಲೆ ಅಮ್ಮನ ಮೂಲಕ ನಿಮ್ಮ ಮನೆಗೆ ಹೆಣ್ಣು ಕೇಳೋಕೆ ಅಂತ ಬಂದು ಸರ್ಪ್ರೈಸ್ ಕೊಡ್ತೀನಿ ಎಂದು ಲೆಕ್ಕ ಹಾಕತೊಡಗಿದ್ದ. ಆದರೆ ಹುಡುಗಿಗೆ ಎಲ್ಲವೂ ಗೊತ್ತಿತ್ತಲ್ಲ. ಅವಳು ಮತ್ತೆ ಮತ್ತೆ ಬಾಗಿ ಅವನ ಮುಖವನ್ನೇ ನೋಡುತ್ತಾ, ಓಕೆ ಓಕೆ, ನೀವು ನಿಮ್ಮ ಅಮ್ಮ ಹೇಳೋ ಹುಡುಗಿನೇ ಮದುವೆಯಾಗಿ. ಆದರೆ ಆಗಲೂ ನಾನು ಬಾರದೆ ನಿಮ್ಮ ಮದುವೆ ನಡೆಯಲ್ಲ ಮಿಸ್ಟರ್ ಪ್ರತ್ಯಕ್ಷ. ಯಾಕೆಂದರೆ ಮದುವೆ ಆಗೋ ಹುಡುಗಿ ಅನುಪಸ್ಥಿತಿಯಲ್ಲಿ ಯಾರಿಗೆ ತಾಳಿ ಕಟ್ತೀರಾ? ಅವನತ್ತ ಕೀಟಲೆಯಿಂದ ನೋಡಿ ಹುಬ್ಬು ಹಾರಿಸಿ ನಕ್ಕಳು. ಅವನಿಗೆ ಎಲ್ಲ ಆಯೋಮಯ, ಅವಳೇನು ಹೇಳುತ್ತಾಳೆ ಅರ್ಥವಾಗಲಿಲ್ಲ. ಅವನು ಪೆಚ್ಚಾಗಿ ಪಿಳಿಪಿಳಿ ಕಣ್ಣು ಬಿಟ್ಟು ಅವಳನ್ನೇ ನೋಡಿದಾಗ ಅವಳ ನಗು ಇನ್ನೂ ಜಾಸ್ತಿಯಾಯಿತು. ನಿಮ್ಮ ಅಮ್ಮನ ಮನಸ್ಸಲ್ಲಿರೋ ಹುಡುಗಿ ಬೇರೆ ಯಾರೂ ಅಲ್ಲ, ಅದು ನಾನೇ. ರಾಯರು ಈಗೀಗ ತುಂಬ ಅಪ್ಸೆಟ್ ಆಗ್ತಾರೆ ಅಂತ ನಿಮ್ಮಮ್ಮಂಗೆ ತುಂಬ ಬೇಜಾರಾಗೋಗಿತ್ತು. ನನ್ನ ಮಗನ ರೋಗಕ್ಕೆ ಔಷಧಿ ಬೇಕು ಅಂತ ತುಂಬ ದಿನಗಳಿಂದ ಅಂದ್ಕೊಂಡಿದ್ರಂತೆ ನಿಮ್ಮಮ್ಮ. ಅದಕ್ಕೆ ನನ್ನ ಹತ್ರ ಮೆಡಿಸಿನ್ ಕೇಳೋಕೆ ಅಂತ ಒಂದಿನ ನನ್ನ ಕ್ಲಿನಿಕ್ಗೆ ಬಂದುಬಿಟ್ಟಿದ್ರು. ನನ್ನ ಮಗನ ರೋಗಕ್ಕೆ ನೀನು ಕೊಡೋ ಟ್ಯಾಬ್ಲೆಟಿಂದ ಯಾವ ಪ್ರಯೋಜನವೂ ಇಲ್ಲಮ್ಮ, ಅದಕ್ಕೆ ನೀನೇ ದಿವ್ಯ ಔಷಧಿ, ನೀನೀಗ ಮನಸ್ಸು ಮಾಡಬೇಕು ಅಂದಿದ್ರು ಎನ್ನುತ್ತಾ ಕುಚೇಷ್ಟೆಯಿಂದ ಅವನನ್ನು ನೋಡಿ ಕಣ್ಮಿಟುಕಿಸಿದಳು ಚಿಕಿತ್ಸಾ.
You you ನನ್ನನ್ನೇ ಫೂಲ್ ಮಾಡ್ತೀಯಾ? ಒಂದು ನೆನಪಿಟ್ಕೋ, ಈಗ ನೀನು ನನ್ನ ಕೈಯಳತೆ ದೂರದಲ್ಲಿ ಸಿಕ್ಕಾಕೊಂಡಿದ್ದೀಯಾ. ಅದು ಹೇಗೆ ತಪ್ಪಿಸ್ಕೋತೀಯೋ ನಾನೂ ನೋಡ್ತೀನಿ. ನಾನೀಗ ನಿನ್ನ ಪ್ರಾಂಕ್ಸ್ಗೆ ಸರಿಯಾದ ಪನಿಷ್ಮೆಂಟ್ ಕೊಡ್ದೇ ಇದ್ರೆ ಏನ್ ಚೆನ್ನಾಗಿರುತ್ತೆ ಹೇಳು ಎನ್ನುತ್ತಾ ಅವನು ತನ್ನ ಸೀಟಿಂದ ಬಾಗಿ ಅವಳತ್ತ ಕೈ ಚಾಚಿದಾಗ ಅವಳು ಮತ್ತೆ ಡೋರ್ಗೇ ಒತ್ತಿಕೊಂಡು ಕುಳಿತಳು. ನಿಮ್ಮತ್ರ ಇರೋದು ತುಂಬ ಡೇಂಜರಪ್ಪ. ಅದಕ್ಕೆ ಹೇಳೋದು ದೊಡ್ಡವರು ಕೆಟ್ಟವರಿಂದ ದೂರ ಇರು ಅಂತ. ನಾನೀಗ ಆ ಕೆಲ್ಸಾನೇ ಮಾಡ್ಬೇಕು ಎನ್ನುತ್ತಾ ಅವಳ ಕೈ ಡೋರ್ನ ಹಿಡಿಗಳನ್ನು ಸ್ಪರ್ಶಿಸಿತು. ಅವಳಿನ್ನೇನು ಕಾರ್ನ ಡೋರ್ ತೆಗೆಯುತ್ತಾಳೆಂದಾಗ ಅವನ ಒರಟು ಹಸ್ತ ಅವಳ ಹಸ್ತವನ್ನು ತಡೆಯಿತು. ಇನ್ನೂ ನಗುತ್ತಲೇ ಇರುವುದನ್ನು ಕಂಡು ಅವನು ನಸುಮುನಿದ. ಏಯ್ ಹುಡ್ಗಿ, ನಂಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಅಂದ್ರೆ ಶಾಕ್ ಟ್ರೀಟ್ಮೆಂಟೇ ಕೊಟ್ಬಿಟ್ಟಿಯಲ್ಲ ನಂಗೆ. ಅಬ್ಬಾ ನೀನು ಆಗ ವಿಷಯ ತಿಳಿಸಿದಾಗಿಂದ ಈಗಿನ್ತನಕಾನೂ ನಾನು ನಾನಾಗಿರ್ಲೇ ಇಲ್ಲ ಗೊತ್ತಾ ನಿಂಗೆ. ನೋಡು ನನ್ನೆದೆ ಅದೆಷ್ಟು ಆವೇಗವಾಗಿ ಹೊಡೆದುಕೊಳ್ತಾ ಇದೆ ಅಂತ. ಈಗ್ಲೂ ತಹಬದಿಗೆ ಬಂದಿಲ್ಲ ಎನ್ನುತ್ತಾ ಅವಳ ಬಲದ ಕೈ ತೆಗೆದು ತನ್ನ ಹರವಾದ ಎದೆಯ ಮೇಲಿಟ್ಟ ಪ್ರತ್ಯಕ್ಷ್. ಅವನ ಒರಟು ಹಸ್ತ ಅವಳ ಕೋಮಲವಾದ ಹಸ್ತವನ್ನು ಸ್ಪರ್ಶಿಸಿದಾಗ ಮೈ ರೋಮಾಂಚನವಾಯಿತು ಚಿಕಿತ್ಸಾಗೆ. ಅವನು ಆ ಕೈಗಳನ್ನು ತನ್ನ ಎದೆಯ ಮೇಲೆ ಇಟ್ಟುಕೊಂಡಾಗ ಒಮ್ಮೆಲೇ ಹೈವೋಲ್ಟೇಜ್ ಕರೆಂಟ್ ದೇಹದ ಒಳಗೆ ಪ್ರವೇಶಿಸಿದಂತಾಗಿ ಹುಡುಗಿಯ ನಗು ಸ್ತಬ್ಧವಾಯಿತು. ಅವಳ ಮುಖದಲ್ಲಿ ಅರುಣೋದಯವಾದಂತಾಯಿತು. ಹೌದು, ಅವನು ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅವಳು ಕುಳಿತಲ್ಲಿಗೇ ಅವನ ಎದೆ ಬಡಿತ ಸ್ಪಷ್ಟವಾಗಿ ಕೇಳಿಸುತ್ತಿತ್ತು. ಹೇಳಿ ಡಾಕ್ಟರ್, ನಾನು ಸುಳ್ಳು ಹೇಳ್ತಾ ಇದ್ದೀನಾ? ಇಂದು ಅನಿರೀಕ್ಷಿತವಾಗಿ ತನಗೊದಗಿದ ಸಂತೋಷವನ್ನು ಅವಳು ಮನಃಪೂರ್ತಿಯಾಗಿ ಆಸ್ವಾದಿಸುತ್ತಿದ್ದಳು. ಅವಳೆದೆ ಕೂಡ ಆವೇಗದಿಂದ ಅವನಿಗೇ ಕಾಂಪಿಟಿಷನ್ ಕೊಡುವಂತೆ ಹೊಡೆದುಕೊಳ್ಳುತ್ತಿತ್ತು. ಅವನು ಅವಳತ್ತ ಬಾಗಿ ಪಿಸುದನಿಯಲ್ಲಿ, ನಿಂಗೂ ನನ್ಹಾಗೆ ಆಗ್ತಾ ಇದೆ ಅಲ್ವಾ? ಚೆಕ್ ಮಾಡ್ಬೇಕಾ? ಕಣ್ಣುಗಳಲ್ಲಿ ತುಂಟತನ ಚಿಮುಕಿಸುತ್ತಾ ಕುಳಿತಲ್ಲೇ ಶಿಲೆಯಂತಾದವಳನ್ನು ಕೇಳಿದಾಗ ಅವಳ ದೇಹದಲ್ಲಿ ಸಂಚಾರ ಕಾಣಿಸಿತು. ಗಡಬಡಿಸಿ ನೆಟ್ಟಗೆ ಕೂತವಳು, ಬೇಡ ಬೇಡ, ನಾನು ನಾರ್ಮಲ್ ಆಗಿದ್ದೀನಿ ಅವಳು ಕೂಡ ಪಿಸುಗುಟ್ಟಿದಳು. ಆದರೆ ಅದಾಗಲೇ ಅವಳ ಪರಿಸ್ಥಿತಿಯನ್ನು ಚೆನ್ನಾಗಿ ಅರಿತಿದ್ದನಲ್ಲ ಪ್ರತ್ಯಕ್ಷ್. ಶುದ್ಧ ಸುಳ್ಳು. ಸುಳ್ಳು ಹೇಳೋರಿಗೆ ಪನಿಷ್ಮೆಂಟ್ ಕೊಡ್ದೇ ಇದ್ರೆ ಹೇಗೆ? ಅವನ ಕೈಗೆ ಸಿಗದಂತೆ ಸಾಧ್ಯವಾದಷ್ಟು ದೂರ ಸರಿದು ಕುಳಿತಾಗ ಅವಳ ಸೆರಗು ಅವನ ಕೈ ಸೇರಿತು. ಒಂದು ನಿಮಿಷ ಇರು, ನಿನ್ನ ತುಂಬ ವಿಚಾರಿಸ್ಕೋಬೇಕು ನಾನು ಎನ್ನುತ್ತಾ ಅವಳ ಸೆರಗು ಹಿಡಿದು ತನ್ನೆಡೆಗೆ ಎಳೆದುಕೊಂಡುಬಿಟ್ಟಿದ್ದ. ಅವನು ಎಳೆದ ರಭಸಕ್ಕೆ ಅವನ ಮೈಮೇಲೆ ಬಿದ್ದಿದ್ದಳು ಚಿಕಿತ್ಸಾ. ಅವನ ಬಲಿಷ್ಠ ಬಾಹುಗಳು ತಕ್ಷಣವೇ ಅವಳನ್ನು ಬಿಗಿಯಾಗಿ ಬಂಧಿಸಿಕೊಂಡವು. I can't believe it ಚಿತ್ತಾ. ಅಂದ್ರೆ ನೀವಿಬ್ರೂ ಸೇರಿ ತೆರೆಮರೆಯಲ್ಲಿ ನಂಗೆ ಗೊತ್ತಾಗದೆ ಅದೆಷ್ಟು ಕೆಲಸಗಳನ್ನ ಮಾಡ್ಬಿಟ್ಟಿದ್ದೀರಾ. ಅದು ಹೌದು, ನಾನು ಒಂದೇ ಒಂದ್ಬಾರಿ ನಿನ್ನ ಮನೇಗೇ ಕರ್ಕೊಂಡು ಹೋಗಿದ್ದು. ಮತ್ತೆ ನಮ್ಮಮ್ಮ ನಿಂಗೆ ಅಷ್ಟು ಕ್ಲೋಸ್ ಆಗೋಕೆ ಹೇಗೆ ಸಾಧ್ಯ ಆಗಿದ್ದು? ಅವನು ಕುತೂಹಲ ತಡೆಯಲಾರದೆ ಅವಳನ್ನು ಪ್ರಶ್ನಿಸಿದ್ದ. ಅಂದು ದೇವಸ್ಥಾನದಲ್ಲಿ ಅವನಮ್ಮನನ್ನು ಮೀಟ್ ಮಾಡಿದ ವಿಷಯ, ಹರಕೆ ತೀರಿಸಿದ ವಿಷಯ ವಿವರಿಸಿದಳು. ಈಗಲೂ ಅವಳ ಮುಖದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಅವನು ಬಿಚ್ಚು ಕಣ್ಣಿನಿಂದ ಅವಳನ್ನೇ ನೋಡುತ್ತಿದ್ದ. ಅಂದರೆ ತನ್ನ ಆಯಸ್ಸು ವೃದ್ಧಿಗಾಗಿ ಇವಳು ತಾಯಿ ಹೊತ್ತ ಹರಕೆ ತೀರಿಸಿದಳೇ? ಇದನ್ನೇ ಅಲ್ಲವೇ ದೈವ ಸಂಕಲ್ಪ ಎನ್ನುವುದು. ನೆನೆಸಿಕೊಂಡಾಗ ಅವಳ ಕಣ್ಣುಗಳಲ್ಲಿ ಮಾರ್ದವತೆಯ ಬೆಳಕು ಮೂಡಿತು. ತುಂಟ ಮುಂಗುರುಳು ಹಣೆಯ ಮೇಲೆ ಲಾಸ್ಯವಾಡುತ್ತಿತ್ತು. ಅವನ ಅಪ್ಪುಗೆಯಿಂದ ಕೈ ಬಿಡಿಸಿಕೊಂಡು ಅದನ್ನು ಸರಿಪಡಿಸಲೆತ್ನಿಸಿದಾಗ ಪ್ರತ್ಯಕ್ಷ್ ತಾನೇ ಅವಳ ಕುರುಳನ್ನು ಹಿಂದಕ್ಕೆ ಸರಿಸಿ ಅವಳ ಹಣೆಗೆ ಮುತ್ತಿಟ್ಟ. ಅವನಿಂದ ಪಡೆದ ಮೊದಲ ಸಿಹಿಮುತ್ತು ಅವಳ ದೇಹದ ಕಣಕಣದಲ್ಲೂ ನವಿರಾದ ಭಾವನೆಯನ್ನು ಮೂಡಿಸಿತ್ತು. ಪಕ್ಕನೆ ಅವಳು ಅವನತ್ತ ನೋಡಲು ಇಬ್ಬರ ಕಣ್ಣನೋಟ ಒಂದಾದವು. ಆ ಕಣ್ಣುಗಳಲ್ಲಿ ಒಲವಿನ ಮಹಾಪೂರವೇ ಹರಿಯುತ್ತಿತ್ತು. ತಾನೆಲ್ಲಿ ಆ ಪ್ರೇಮ ಪ್ರವಾಹದಲ್ಲಿ ಕೊಚ್ಚಿ ಹೋಗುವೆನೋ ಎಂದು ದೃಷ್ಟಿ ಬದಲಿಸಿದಳು ಚಿಕಿತ್ಸಾ. ಪ್ರತ್ಯಕ್ಷ್, ಇದು ರೋಡು. ರೋಡಲ್ಲಿ ಕಾರಲ್ಲಿ ರೊಮ್ಯಾನ್ಸ್ ಮಾಡೋದು ಚೆನ್ನಾಗಿರಲ್ಲ. ಮೊದ್ಲು ನೀವು ನನ್ನಿಂದ ದೂರ ಸರೀರಿ. ನೀವು ಇಷ್ಟು ಕೆಟ್ಟವರು ಅಂತ ಗೊತ್ತಿದ್ರೆ ನಿಮ್ಮ ಕಾರು ಹತ್ತೋ ಧೈರ್ಯಾನೇ ಮಾಡ್ತಾ ಇರ್ಲಿಲ್ಲ. ಅದಕ್ಕೆ ಇರ್ಬೇಕು ದೊಡ್ಡವರು ಹೇಳೋದು, ದುಷ್ಟರಿಂದ ದೂರ ಇದ್ದಷ್ಟು ಸುರಕ್ಷಿತವಾಗಿರ್ತೀಯ ಅದೇ ಒಳ್ಳೇದು ಅಂತ. ನಾನು ಮರ್ತೇ ಬಿಟ್ಟೆ ನೋಡಿ ತುಂಟತನದಿಂದ ಹೇಳಿದಾಗ. ನಂಗೆ ದುಷ್ಟ ಅನ್ನೋ ಹಣೆಪಟ್ಟಿ ಬೇರೆ ಕಟ್ಬಿಡ್ತೀಯಾ? ಹಾಗಾದ್ರೆ ಇಷ್ಟು ಹೊತ್ತು ಒಳ್ಳೆ ಹುಡುಗನ ಹಾಗೆ ಡೀಸೆಂಟಾಗಿದ್ರೆ ಅದಕ್ಕೆ ಬೆಲೆನೇ ಇಲ್ವಾ ನಿನ್ಹತ್ರ? ನಾನೇನು ಅಂತ ತೋರಿಸೋ ಸಮಯ. ನೀನೇನಂದೆ ನನ್ನ? ನಾನು ದುಷ್ಟ ಅಂದ್ಯಲ್ಲ, ದುಷ್ಟತನ ತೋರಿಸ್ಲೇಬೇಕೀಗ. ಮತ್ತೊಂದು ಕ್ಷಣದಲ್ಲಿ ಅವನ ಅವಳತ್ತ ಬಾಗಿದಾಗ ಅವನ ತುಟಿಗಳು ಅವಳ ಸುಕೋಮಲವಾದ ಕೆನ್ನೆಯ ಮೇಲೆ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತತೊಡಗಿದ್ದವು. ಅವನ ಒರಟು ಮೀಸೆ ಅವಳ ಕೆನ್ನೆಯ ಮೇಲೆಲ್ಲ ಓಡಾಡಿದವು. ಪ್ಲೀಸ್ ಪ್ಲೀಸ್ ಬೇಡ, ನನ್ನ ಬಿಟ್ಬಿಡಿ ಪ್ರತ್ಯಕ್ಷ್. ಅವಳು ಹುಸಿಮುನಿಸಿನಿಂದ ತನ್ನ ಕೈಗಳಿಂದ ಅವನನ್ನು ದೂಡುತ್ತಾ ಅಂಗಲಾಚುತ್ತಿದ್ದಳು. ಇಂದು ಮೊದಲ ಬಾರಿ ಒಲಿದವನ ಬಿಸಿ ಅಪ್ಪುಗೆ, ಬಿಸಿ ಬಿಸಿಯಾದ ಸಿಹಿಮುತ್ತಿನ ಪ್ರೇಮದ ಕಾಣಿಕೆ. ಅವನ ಹಿಡಿತ ಕ್ಷಣದಿಂದ ಕ್ಷಣಕ್ಕೆ ಬಿಗಿಯಾಗುತ್ತಾ ಹೋದರೆ ಅವಳಿಗೆ ಉಸಿರು ಕಟ್ಟಿದಂತಾಗುತ್ತಿತ್ತು. ಅವನ ಬಿಗಿ ಹಿಡಿತ ನೋವನ್ನು ಉಂಟುಮಾಡಿತ್ತು. ಆದರೂ ಆ ನೋವಲ್ಲೇನೋ ಹಿತ ಅವಳಿಗೆ. ಹೃದಯದಲ್ಲಿ ಹೇಳಿಕೊಳ್ಳಲಾಗದಂತಹ ಅವ್ಯಕ್ತವಾದ ಆನಂದಲಹರಿ ಉಕ್ಕಿ ಹರಿದಾಗ ಅದು ಅವಳ ಮುಖದಲ್ಲಿ ಪ್ರತಿಫಲಿಸಿತ್ತು. ಅರುಣೋದಯದ ಸೂರ್ಯನ ಬಣ್ಣವನ್ನು ಎರವಲು ಪಡೆದಂತಿತ್ತು ಅವಳ ಮುದ್ದು ಮುಖ. ಅವಳ ಬಟ್ಟಲು ಕಂಗಳಲ್ಲಿ ಲಜ್ಜೆ ಆವರಿಸಿತ್ತು. ಅವನ ಮುಖಕ್ಕೆ ಅವಳ ಬಿಸಿ ಉಸಿರಿನ ಬಿಸಿ ತಾಗಲು ಅವನ ಮೈ ಬಿಸಿಯೇರಿತು. ಅವನು ಮುಖ ಅವಳ ಮುಖದ ಬಳಿ ತಂದಾಗ ಅವಳ ಕುರುಳು ಅವನ ಮುಖಕ್ಕೆ ಕಚಗುಳಿ ಇಡುತ್ತಿದ್ದರೆ ಅವನ ಮೈ ನವಿರೆದ್ದಿತ್ತು. ಪ್ರತ್ಯಕ್ಷ್ ಇಂದೇ ಮೊದಲ ಬಾರಿ ಹುಡುಗಿಯೊಬ್ಬಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡು ತನ್ನೊಲವಿನ ಕಾಣಿಕೆಯನ್ನು ಕೊಡುತ್ತಿರುವುದು. ಅವಳ ಮೃದುವಾದ ಹೂವಿನಷ್ಟೇ ಸುಕೋಮಲವಾದ ಬಳ್ಳಿ ದೇಹವನ್ನು ತನ್ನೊಳಗೆ ಐಕ್ಯ ಮಾಡಿಕೊಳ್ಳಬೇಕೆನಿಸಿತು ಪ್ರತ್ಯಕ್ಷಗೆ. ಥಟ್ಟನೆ ಮನಸ್ಸಿಗೇನೋ ಹೊಳೆದಂತಾಗಿ ಅವನು ಅವಳ ಕಿವಿಯತ್ತ ಬಾಗಿ ಪಿಸುದನಿಯಲ್ಲಿ ಕಂಗ್ರಾಚುಲೇಷನ್ಸ್ ಟು ಪ್ರತ್ಯಕ್ಷ್ ಬ್ರೈಡ್ ಎಂದಾಗ ಅವನ ಬಿಸಿ ಉಸಿರು ಕಿವಿಗೆ ತಾಗಿ ಕಚಗುಳಿ ಇಟ್ಟಂತಾಗಿ ನವ ನವಿರಾಗಿ ಕಂಪಿಸುತ್ತಿತ್ತು ಅವಳ ದೇಹ. ತನಗೆ ಅತ್ಯಂತ ಸಮೀಪವಿರುವ ಅವಳ ಮುಖವನ್ನೇ ನೋಡುತ್ತಿದ್ದವನ ದೃಷ್ಟಿ ತನ್ನ ಮೇಲಿರುವುದನ್ನು ಅರಿತು ಬಿಟ್ಟಿದ್ದಳಲ್ಲ ಚಿತ್ತ.
ಕಣ್ಣು ಬಿಟ್ಟಿದ್ದಳು. ಅವಳ ಅರಳು ಕಂಗಳಲ್ಲಿದ್ದ ಪ್ರೀತಿಯ ಮೋಡಿಗೆ ಅವನು ಶರಣಾಗಿದ್ದ. ಒಂದರೆಕ್ಷಣ ಮಾತ್ರ ಅವಳು ಅವನನ್ನು ದಿಟ್ಟಿಸಿ ನೋಡಿದವಳು ನಾಚಿಕೊಂಡಳು. ಆ ಮುಗ್ಧ ಮುದ್ದು ಮುಖದಲ್ಲಿ ಇಂದು ಅದೇನೋ ಅಪೂರ್ವವಾದ ತೇಜಸ್ಸು ಕಾಣಿಸಿತವನಿಗೆ. ಈಗ ನಾಚಿಕೊಂಡವಳ ಕಣ್ಗಳು ತಗ್ಗಿದ್ದವು. ಅವಳ ಕಣ್ರೆಪ್ಪೆಗಳು ಇನ್ನವನ ಪ್ರಖರವಾದ ದೃಷ್ಟಿಯನ್ನು ಎದುರಿಸಲಾರೆನೇನೋ ಎಂಬಂತೆ ಅವಳ ಮುದ್ದಾದ ಕೆನ್ನೆಯ ಮೇಲೆ ಪವಡಿಸಿದ್ದವು. ಅವನ ಕಣ್ಣುಗಳಿಗೆ ಅವಳು ಅದೆಷ್ಟು ಸುಂದರವಾಗಿ ಕಾಣುತ್ತಿದ್ದಳೆಂದರೆ ಎಷ್ಟು ನೋಡಿದರೂ ಸಾಲದು. ಅವಳ ಸೌಂದರ್ಯಕ್ಕೆ ಮನಸೋತವನ ಬಾಯಿಯಿಂದ ಹೊರಟ ಉದ್ಗಾರ, "You look so cute now" ಎಂದವನು ಮತ್ತೆ ಅವಳ ಕಿವಿಗಳತ್ತ ಬಾಗಿ ಪಿಸುದನಿಯಲ್ಲಿ, "ಇವತ್ತು ಮದುವೆ ಮನೆಯಲ್ಲಿ ಅದೆಷ್ಟು ಹುಡುಗರ ಬಲಿ ತಗೊಂಡ್ ಬಂದೆ? ನಂಗೊಂದು ಡೌಟ್, ಯಾರೂ ನಿಂಗೆ ಈ ಮೊದ್ಲು ಪ್ರಪೋಸ್ ಮಾಡೇ ಇಲ್ವಾ?" ಎಂದಾಗ ಅವಳ ಕಣ್ಣ ಮುಂದೆ ಐದಾರು ಮುಖಗಳು ಕಾಣಿಸಿದ್ದವು. ನಿಧಾನವಾಗಿ "ಮಾಡಿದ್ದಾರೆ" ಎಂದು ಉತ್ತರಿಸಿದಳು ಚಿಕಿತ್ಸಾ. "ಯಾರು? ಯಾರು ನಿಂಗೆ ಮೊದ್ಲು ಪ್ರಪೋಸ್ ಮಾಡಿದ್ದು?" ಅವನು ಅತ್ಯಾತುರದಿಂದ ಪ್ರಶ್ನಿಸಿದ್ದ. "ಅದು ನನ್ನ ಸೋದರಮಾವನ ಮಗ ನಿತಿನ್ ಅಂತ. ಆದ್ರೆ ಆವಾಗ ನಾನು ತುಂಬಾ ಚಿಕ್ಕವಳಿದ್ದೆ. ಆದ್ರೆ ನಿಮ್ ಥರ ಯಾರೂ ಪ್ರಪೋಸ್ ಮಾಡಿಲ್ಲ. ಈಗ್ಯಾಕೆ ಅದೆಲ್ಲ?" ಅವನನ್ನು ಪ್ರಶ್ನಿಸಿದ್ದಳು ಚಿತ್ತಾ. ಚಿತ್ತಾ, ಈಗ ನನ್ನ ಒಲವುಂಡ ನಿನ್ನ ಮುಖ ಇನ್ನೂ ಮುದ್ದಾಗಿ ಕಾಣಿಸ್ತಾ ಇದೆ ಗೊತ್ತಾ ಎಂದವನು ಅವಳ ಕೆನ್ನೆಯ ಮೇಲೆ ತನ್ನ ಮೀಸೆ ಮಾಡಿದ ಪ್ರೇಮದ ಗುರುತುಗಳ ಮೇಲೆ ನಯವಾಗಿ ತೋರು ಬೆರಳಿನಿಂದ ಸವರಿದ. ಅವನ ಬೆರಳಿನ ಬಿಸುಪು ತಾಗುತ್ತಲೇ ಅವಳ ಕೆನ್ನೆಯಲ್ಲಿ ಕೆಂಪಿನ ಓಕುಳಿ ಕಾಣಿಸಿತು. ಪ್ರತ್ಯಕ್ಷ್, ನೀವೇನೋ ಮರೆತುಬಿಟ್ಟಿದೀರಾ, ನೆನಪು ಮಾಡ್ಕೊಳ್ಳಿ. ಆಮ್ ಏನು? ನಾನಾ? ಏನು ನೆನಪಾಗ್ತಿಲ್ಲ, ಕಾಡಿಸ್ಬೇಡ ನೀನೇ ಹೇಳ್ಬಿಡು ಅವಳನ್ನೇ ಬಿಚ್ಚುಗಣ್ಣಿಂದ ನೋಡುತ್ತಾ ಪ್ರತ್ಯಕ್ಷ್ ಕೇಳಿದಾಗ. ಆವತ್ತು ಕ್ಲಿನಿಕ್ಗೆ ಬಂದಿದ್ದಾಗ ಏನ್ಹೇಳಿದ್ರಿ ನೆನಪಿಸ್ಕೊಳ್ಳಿ. ನನ್ನ ಉತ್ತರ ಸಿಕ್ಕಿದ ದಿನ ನಂಗೆ ಫೀಸ್ ಕೊಡ್ತೀನಿ ಅಂದ್ರಲ್ಲ, ನಂಗಿನ್ನೂ ಫೀಸೇ ಸಿಕ್ಕೇ ಇಲ್ಲ ಹೇಳುವಾಗ ಅವಳ ಮುಖ ನಾಚಿ ಕೆಂಪೇರಿತು. ಯಾರ್ಹೇಳಿದ್ದು ಕೊಟ್ಟಿಲ್ಲ ಅಂತ? ಆಗ್ಲೇ ಕೊಟ್ನಲ್ಲ. ಓ, ನೀನ್ ಕೇಳ್ತಿರೋದು ಏನು ಅಂತ ಈಗ ಅರ್ಥ ಆಯ್ತು. ಕೊಡ್ತೀನಿ, ಸಾಕಾಗದೇ ಇದ್ರೆ ಇವತ್ತೇ ಅಮ್ಮನ ಹತ್ರ ವಾಲಗ ಊದಿಸೋಕೆ ಏರ್ಪಾಡು ಮಾಡೋಕೆ ಹೇಳ್ತೀನಿ, ಓಕೆನಾ ಎಂದವನ ಕಣ್ಣುಗಳಲ್ಲಿ ತುಂಟತನ ಮಿನುಗುತ್ತಿದ್ದರೆ ಅವನ ತುಟಿಗಳು ಮತ್ತಿನ ಕ್ಷಣದಲ್ಲಿ ಅವಳ ತುಟಿಗಳತ್ತ ಬಾಗಿದಾಗ ಅವಳ ಕೈ ಅವನನ್ನು ದೂರ ಸರಿಸಿತು. ಇದು ರೋಡು ಮಿಸ್ಟರ್ ಪ್ರತ್ಯಕ್ಷ್, ಬಿಟ್ರೆ ಎಲ್ಲಾನೂ ಇಲ್ಲೇ ಮುಗಿಸಿಬಿಡ್ತೀರಾ ನಸುಮುನಿಸಿನಿಂದ ಗದರಿದಳು. ಯಾರಿಗೂ ಕಾಣಲ್ಲ, ಗಾಜು ಮೇಲಿದೆ, ಸೋ ಪ್ರೈವೇಸಿ ಇದೆ. ಆದರೆ ಅವನ ಆತುರಕ್ಕೆ ಅವಳು ಆಸ್ಪದ ನೀಡಲಿಲ್ಲ. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋ.